ನಮಸ್ಕಾರ ಸ್ನೇಹಿತರೆ, welcome back to my channel. ನೀವು ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಇಂದಿನ ಸಂಚಿಕೆಯಲ್ಲಿ ಏನಾಗ್ತಾ ಇದೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಸೂರ್ಯ ಮೀನಾ ಅವರ ಮನೆಗೆ ಊಟಕ್ಕೆ ಬರ್ತಾನೆ. ಹಾಗೆ ಊಟಕ್ಕೆ ಕುಳಿತಾಗ, ಏ KTM, ನೀನು ಊಟಕ್ಕೆ ಕುಳಿತುಕೊಳ್ಳು ಅಂತ ಮೀನಾ ಅವರ ತಮ್ಮನಿಗೆ ಹೇಳ್ತಾನೆ. ಆಗ ಮೀನಾ ಅವರ ತಮ್ಮ, ನೀವು ಮೊದಲು ಊಟ ಮಾಡಿ ಬಾವ, ನಂತರ ನಾನು ಊಟ ಮಾಡ್ತೇನೆ ಅಂತ ಹೇಳ್ತಾನೆ. ಆಗ ಸೂರ್ಯ, ಆಮೇಲೆ ಗೀಮೇಲೆ ಏನೂ ಇಲ್ಲ, ಈಗ ಕುಳಿತುಕೊಳ್ಬೇಕು ಅಷ್ಟೇ. ಕನಕ, ನೀನು ಕೂತ್ಕೋ, ಫಸ್ಟ್ ನೀವು ಊಟ ಮಾಡಿ ಬಾವ ಅಂತ ಕನಕ ಹೇಳ್ತಾಳೆ. ಅದಕ್ಕೆ ಮೀನಾ ಕುಳಿತುಕೋ ಅಂತ ಹೇಳ್ತಾಳೆ. ಆಗ ಸೂರ್ಯ ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡು ಊಟ ಮಾಡೋಣ ಅಂತ ಹೇಳ್ತಾನೆ. ಅಳೇಂದ್ರೆ ನೀವು ಮೊದಲು ಊಟ ಮಾಡಿ, ಆಮೇಲೆ ನಾವೆಲ್ಲರೂ ಕೂಡಿ ಊಟ ಮಾಡ್ತೇವೆ ಅಂತ ಅತ್ತೆ ಹೇಳ್ತಾಳೆ. ಆಗ ಸೂರ್ಯ, ಇವರೆಲ್ಲ ಕೆಕ್ಕರಿಸ್ಕೊಂಡು ನೋಡ್ತಾ ಇದ್ದರೆ ನಾನೊಬ್ಬನೇ ಹೇಗೆ ಊಟ ಮಾಡಲಿ ಅಂತ ಕೇಳ್ತಾನೆ. ನಾನು ಮನೆಯಲ್ಲಿ ಕೂಡ ಒಬ್ಬನೇ ಊಟ ಮಾಡಿ ಮಾಡಿ ಬೇಜಾರಾಗಿದೆ. ಅಲ್ಲಿ ಒಬ್ಬನೇ ಊಟ ಮಾಡೋದು, ಇಲ್ಲಿ ಒಬ್ಬನೇ ಊಟ ಮಾಡೋದು ಅಂದರೆ ನನಗೂ ಒಂಥರ ಅನಿಸುತ್ತೆ ಅಂತ ಹೇಳ್ತಾನೆ. ಜೊತೆಯಲ್ಲೇ ಊಟ ಮಾಡಿದರೆ ಚೆನ್ನಾಗಿ ಅನಿಸುತ್ತಲ್ವಾ, ಎಲ್ಲರೂ ಕೂತ್ಕೊಳ್ಳಿ ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ ಅವರಿಗೆಲ್ಲ ಬಡಿಸು ಅಂತ ಹೇಳ್ತಾನೆ. ಮಂಜ, ನೀನು ಎಲೆಗೆ ನಾನು ಬಡಿಸ್ಲಾ ಅಂತ ಕೇಳ್ತಾನೆ. ಆಗ ಸೂರ್ಯ ಮಂಜನ ತಾಟಿನಲ್ಲಿ ಎಲ್ಲವನ್ನು ಬಡಿಸ್ತಾನೆ. ಹಾಗೆ ಇಷ್ಟು ಉಪ್ಪಿನಕಾಯಿ ಸಾಕಾ ಅಂತ ಕೇಳ್ತಾನೆ. ಹಾಗೆ ಎಲ್ಲ ತಿನ್ನಬೇಕಷ್ಟೇ ಈಗಂತಾನೆ. ರೀ, ಮನೇಲಿ ಅಡುಗೆನೇ ಮಾಡಿಲ್ವಾ ಅಂತ ಮೀನಾ ಕೇಳ್ತಾಳೆ. ಇಲ್ಲ ಮೀನಾ, ಎಲ್ಲ ಪಾತ್ರೆ ತೊಳೆದು ಬೋರ್ಲ್ ಹಾಕಿ ಬಿಟ್ಟಿದ್ದಾರೆ, ಏನಿದು ಏನೂ ಮಾಡಿಲ್ವಾ ಅಂತ ಮೀನಾ ಕೇಳಿದಾಗ, ಕೇಳೋಕೆ ಹೋದರೆ ಅವರೇ ಬೋರ್ಲ್ ಹಾಕ್ಕೊಂಡು ನಿದ್ದೆ ಮಾಡ್ತಾಯಿದ್ರು ಅಂತ ಸೂರ್ಯ ಹೇಳ್ತಾನೆ. ಆಗ ಮೀನಾ, ಮಾವ ಊಟ ಮಾಡಿಲ್ವಾ ಅಂತ ಮೀನಾ ಕೇಳಿದಾಗ, ಅವರು ಯೂನಿಯನ್ ಆಫೀಸ್ನಲ್ಲಿ ತಿನ್ಕೊಂಡು ಬರ್ತೀನಿ ಅಂತ ಹೇಳಿದರು ಅಂತ ಸೂರ್ಯ ಹೇಳ್ತಾನೆ. ಆಗ ಕನಕ, ಬಾವ ಹೊಸದಾಗಿ ಬಂದಿರೋ ಸೊಸೆ ಅಡುಗೆ ಮಾಡಲ್ವಾ ಅಂತ ಕೇಳ್ತಾಳೆ. ಆಗ ಸೂರ್ಯ, ಪೌಡ್ರಮ್ಮ, ಆಕೆ ಅಡುಗೆ ಮಾಡಲ್ಲ, ಊಟ ಮಾಡ್ತಾಳೆ, ಅದು ಅಪರೂಪಕ್ಕೆ ಬರೀ ABCD ಜ್ಯೂಸ್ಗಳನ್ನೇ ಕುಡ್ಕೊಂಡಿರ್ತಾಳೆ. ಏ ಕನಕ, ನಿಮ್ಮ ಅಕ್ಕ ನಿನಗೆ ಏನು ಹೇಳಿಲ್ವಾ ಅಂತ ಕನಕಗೆ ಸೂರ್ಯ ಕೇಳ್ತಾನೆ. ಆಗ ರೀ ಅದು ಬಿಡಿ, ನೀವು ಈಗ ಹೊಟ್ಟೆ ತುಂಬ ಊಟ ಮಾಡಿ ಅಂತ ಮೀನಾ ಸೂರ್ಯನಿಗೆ ಹೇಳ್ತಾಳೆ. ಇವ್ರು ನನಗೆ ಬೆಳಗ್ಗೆನೇ ಹೇಳಿದರೆ ಜಾಸ್ತಿ ಅಡುಗೆ ಮಾಡ್ತಾ ಇದ್ದೆ ಅಂತ ಮೀನಾ ಹೇಳ್ತಾಳೆ. ಆಗ ಸೂರ್ಯ, ನನಗಿರುವುದು ಒಂದೇ ಹೊಟ್ಟೆ, ಇಷ್ಟೆಲ್ಲ ಮಾಡಿದ್ಯಾ ಹೋಟೆಲ್ ಥರ ಅಂತ ಸೂರ್ಯ ಹೇಳಿ ಊಟ ಮಾಡಿ ಎಲ್ಲರೂ ನಗ್ತಾ ಊಟ ಮಾಡಿ ಮುಗಿಸ್ತಾರೆ.